ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದೊಂದಿಗೆ ಇವತ್ತು ನಾವು ಒಬ್ಬ ತಾಯಿ ಜೊತೆಲಿ ಕೂತಿದೀವಿ. ಆ ತಾಯಿಯ ಕಷ್ಟ ಏನು, ಆ ತಾಯಿ ಯಾವ ಕಾಯಕ ಸಮಾಜಕ್ಕೆ ಸೇರಿದವರು, ಎಲ್ಲವನ್ನು ಕೇಳೋಣ. ಅವ ನಿಮ್ಮ ಹೆಸರೇನು?
ಹನುಮಕ್ಕ.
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 ಯಾವ ಸಮಾಜ ನಿಮ್ದು?
ಬಾರ್ಕಿರ್ ಬಾರ್ಕಿರ್.
ಬಾರ್ಕೇರ್ ಅಂದ್ರೆ ಬೆಸ್ತರ?
ಮಡ್ಯಾರ್ ಮಡ್ಯಾರ್ ಅಂತಾರ ಬಾರ.
ಮಡ್ಡೇರ್. ಹ್ಮ್.
ಹಾಂ.
ನೀವು ಏನ್ ನಿಮ್ ಕುಲಕಸಬ ಏನಿತ್ತು, ಏನ್ ಮಾಡ್ತಿದ್ರಿ ನೀವು ನಿಮ್ಮ ಯಜಮಾನ್ರ ಕಡೆ, ನಿಮ್ಮ ಯಜಮಾನ್ರು ನಿಮ್ಮ ಮಾವರ್ ಇದ್ದಾಗೆಲ್ಲ?
ಹಾಂ, ಏನ ಇದಾವ ಬೇಸಾಯ ಮಾಡ್ತಿದ್ರು.
ಬೇಸಾಯ ಮಾಡ್ತಿದ್ರಿ. ಜಮೀನ್ ಇತ್ತ?
ಇಲ್ಲ ಇಲ್ಲ, ಬಂದಿದ್ವಾಗದೆ ಬರೀ.
ಹಾ, ಕೂಲಿನಾಲಿ.
ಹಾಂ, ನಮ್ದು ಯಾವ ಜಮೀನಿಲ್ಲ. ಹಾಂ, ಕೂಲಿನಾಲಿ.
ಹ್ಮ್.
ಹಾಂ.
ಎಷ್ಟು ವರ್ಷ ನಿಮ್ಗೆ ಇವಾಗ?
ನಾ ಏನಪ್ಪ ಇವಾಗ ಒಂದು 60 ಅದೇವ, ಜಾಸ್ತಿ ಅದೇವ.
ಹಾ, ಒಬ್ರೇ ಇದೀರಲ್ಲ ನಿಮ್ಗೆ?
ಮಗ ಅದೇನು ಇವಾಗ ದೊಡ್ಡಿಗೆ ಹೋಗ್ಯಾನ.
ಹ್ಮ್. ಹಾ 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 ಹಾ.
ಒಬ್ಬ ಮಗ, ನಾನು ಇಬ್ರು ಇರೋದು. ಹಾಂ.
ಏನ್ ಅವತ್ತಿಂದ ಕೂಲಿನಲ್ಲಿನೇನಾ?
ಹಾಂ, ಏನು ಇಲ್ಲ ಇಲ್ಲ, ಯಾವುದಿಲ್ಲ.
ಜಮೀನ್ ಇಲ್ಲ ನಿಮ್ಗೆ ಹಂಗಾದ್ರೆ? ಕೂಲಿ ಮಾಡೋದು ತಿನ್ನೋದು, ಕೂಲಿ ಮಾಡಿದ್ದು ತಿನ್ನೋದು.
ಚಿನ್ನದು. ಹಾಂ, ಅವೇ ಅದೇ.
ನಿಮ್ ಮಗ ಏನ್ ಓದಿದಾನೆ?
ಅವನು ಏನು ಅವ್ನು ಓದಿಲ್ಲ.
ಹಾ
ಸುಮ್ಮನೆ ಹಿಂಗ ಕೆಲ್ಸಕ್ಕೆ ಹೋಗೋದ ಮಂದಿ ಹಿಂದೆ.
ಹಾ, ಕಳಿಸ್ಲಿಲ್ಲ ನೀವು?
ಹೋಗಿಲ್ಲ, ಅದು ಕಳ್ಸಿದ್ರು ಹೋಗ್ಲಿಲ್ಲ.
ಹಾ, ಓದಲ್ಲ ಅಂತ.
ಹಾಂ.
ಹಾ, ಕಷ್ಟ ಇತ್ತೇನೋ ಅದಕ್ಕೆ ಹೋಗಿಲ್ಲ.
ಹಾಂ, ಮತ್ತೆ ಕಷ್ಟಪ್ಪ, ಮತ್ತೆ ಕಷ್ಟನೇ.
ಹ್ಮ್. ಹಾ, ಇದು ಏನು ಗ್ರಾಂಟ್ ಮನೆನಾ ಇಲ್ಲ ನೀವು ಕಟ್ಕೊಂಡಿದ್ದ?
ಎಲ್ಲ ಕಚ್ಚ ಮನೆ ಅಂತ ಬಂದಿತ್ತು ನಮಗೆ.
ಕಚ್ಚ ಮನೆ ಅಂತ ಬಂದಿತ್ತಾ?
ಹಾಂ ಹಾಂ.
ಹ್ಮ್. ನೀರು ಎಲ್ಲ ಕ್ಲೀನ್ ಆಗಿರುತ್ತಾ? ಕುಡಿಯೋ ನೀರೆಲ್ಲ ಸಿಗತ್ ನಿಮ್ಗೆ? ಹ್ಮ್ ಹ್ಮ್.
ಫಿಲ್ಟರ್ ನೀರು ಒಂದು ಕೊಡತ್ತ ಅಂತ ಕುಡಿಯಾಕ. ಹ್ಞೂ.
ನಿಮ್ಮವ್ರು ಇಲ್ಲಿ ಎಷ್ಟು ಮನೆಗಳಿದಾವೆ?
ಇಲ್ಲಿ ಅವ ಯಾರು ನಮ್ಮ ಜನದರ್ವ ಒಂದು 20-30 ಇದ್ದವಪ್ಪ.
ನಮ್ ಜನದವು. ಹ್ಮ್.
ಹ್ಞೂ. ಒಂದು ಎಲ್ಲರ ಮನ್ಯಾಗ ಕಷ್ಟ, ಮತ್ತೆ ಯಾರಿಗೇನಿಲ್ಲ.
ಎಲ್ರ ಮನೆಗೂ ಕಷ್ಟನೇ. ಹ್ಮ್, ಯಾರಿಗೂ ಏನಿಲ್ಲ. ಹ್ಮ್. ಯಜಮಾನ್ರೆ, ನಿಮ್ಮ ಹೆಸರೇನು?
ರಂಗಪ್ಪ ಅಂತೇಳಿ ಇದೆ ಬನ್ನಿಟ್ಟಿ ನಮ್ದು.
ಹಾ, ಬನ್ನಹಟ್ಟಿ.
ಹಾ ಸರ್.
ನಿಮ್ದು ಯಾವ ಕಾಯಕ ಸಮಾಜ?
ನಮ್ದು ಬಲಿಜ ಸಮಾಜದವ್ರು ನಾವು.
ಹ್ಮ್ ಹ್ಮ್. ನೀವೇನು ಓದಿದ್ರೆ?
ನಾವು SLC ಓದಿದ್ದೇವೆ ಸರ್.
ಹ್ಮ್. ಯಾಕೆ ಅಲ್ಲಿಗೆ ನಿಲ್ಸಿದ್ರ?
ಓದಕ್ಕಾಗಿಲ್ಲ ಸರ್, ಕಷ್ಟ, ಹಂಗಾಗಿ ಓದಕ್ಕಾಗಲ್ಲ ಸರ್.
ಕಷ್ಟ. ಹ್ಮ್ ಹ್ಮ್. ಏನ್ ಮಾಡ್ಕೊಂಡಿದ್ರಿ ಇವಾಗ?
ಇವಾಗ ಜಿಂದಾಲ್ ಹೋಗ್ತಾ ಇದ್ದೀನಿ ಸರ್.
ಹ್ಮ್. ನೀವು ಕಣ್ಣಂಗೆ ನಿಮ್ಮ ಸಮಾಜದ ಮನೆಗಳು ಈಗ ಇಲ್ಲಿ ಊರಿಂದ ಲೆಕ್ಕ ಇಟ್ಕೊಳ್ಳಿ, ಎಷ್ಟು ಕಷ್ಟ ಇದೆ?
ಕಡಿಮೆ ಇದಾವ ಸರ್, ಒಂದ್ 20 ಮನೆಗಳಿದಾವ.
ಹ್ಮ್ ಹ್ಮ್ ಹ್ಮ್.
ಕಷ್ಟ ಬಹಳ ಇದೆ, ಹಿಂದುಳಿದ ವರ್ಗದವ್ರು ಆದ್ರಿಂದ ಬಹಳ ಕಷ್ಟ ಇದೆ ಸರ್.
ಜಮೀನ್ ಏನನ್ ಇದೆಯಾ ಎಲ್ರಿಗೂ?
ಇದಾವ ಸರ್, ಜಮೀನುಗಳಿದಾವ, ಜಮೀನಿಂದೇ ಮಾಡ್ಕೊಂಡು ಊಟ ಮಾಡ್ತಾರ.
ಕೊಂಡು ಭೂಮಿನ ಇಲ್ಲ ಒಳ್ಳೆ ಜಮೀನ?
ಮಾಮೂಲು ಅದಾವ ಸರ್ ಎಲ್ಲಾರು.
ಒಂದ್ ಅರ್ಧ ಎಕರೆ ಒಂದ್ ಎಕರೆ ಅಷ್ಟು ಒಳಗೇನ ಅಷ್ಟೇ.
ಅದಾವ ಸರ್. ಹೌದು ಸರ್.
ಹ್ಮ್. ಈಗಿನ ಮಕ್ಳು ಎಷ್ಟು ಓದ್ತಿದಾರೆ? ಪರವಾಗಿಲ್ವಾ ಈಗ ಓದ್ತಿದಾವ ಮಕ್ಳು?
ಇವಾಗನು ಕೂಡ ITI last, ITI ಅಥವಾ ಡಿಪ್ಲೊಮೊ ಲಾಸ್ಟ್ ಮಾಡ್ತಾ ಇದಾವ ಸರ್.
ಹ್ಮ್ ಹ್ಮ್. ಅಲ್ಲಿಗೆ ನಿಲ್ಸ್ಬಿಡ್ತಾರೆ.
ಅಲ್ಲಿಗೆ ನಿಲ್ಸ, ಅದಕ್ಕಿಂತ ಮುಂದೆ ಹೋಗಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆರ್ಥಿಕವಾಗಿ ಎಲ್ಲಾರು ಸ್ವಲ್ಪ ಹಿಂದುಳಿದ್ರಿಂದ ಓದ್ಸಕ್ ಆಗ್ತಾ ಇಲ್ಲ ಸರ್ ಮಕ್ಕಳನ್ನ.
ಕಷ್ಟ ಆಗ್ತದೆ.
ಹೌದು ಸರ್.
ಹ್ಮ್. ನಿಮಗ್ ಗೊತ್ತಿರೋ ಮಟ್ಟಿಗೆ ಸುತ್ತಮುತ್ತ ನಿಮ್ ಸಮಾಜಗಳು ಎಷ್ಟಿದಾವೆ?
ಹಾ ಸರ್.
ಗ್ರಾಮ ಪಂಚಾಯತ್ ಮೆಂಬರ್ಸ್ ಆಗಿರೋರು ಇದಾರೆ ಯಾರಾದ್ರು?
ನಮ್ಮ ಸಮಾಜದವ್ರು ಅಂದ್ರ ಹಿಂದೆ ಆಗಿದ್ರು ಸರ್, ಬಟ್ ಈ ಪೀರಿಯಡ್ ಅಲ್ಲಿ ಇಲ್ಲ ಸರ್.
ಹ್ಮ್. ಇತ್ತೀಚೆಗೆ ಇಲ್ಲ. ಹ್ಮ್ ಹ್ಮ್
ಹಿಂದೆ ಒಂದು 2 ಸಾರಿ ನಮ್ಮ ಕುಟುಂಬದವರೇ ಅಣ್ಣ ಅತ್ತಿಗೆ ಆಗಿದ್ರು ಸರ್.
ಹ್ಮ್ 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 ಹ್ಮ್
ನಮ್ಮ ತಂದೆಯವರು ಕೂಡ ಆಗಿದ್ರು. ಬಟ್ ಇನ್ನ ಯಾರು ನಮ್ಮ ಜನಾಂಗಕ್ಕ ಇಲ್ಲ ಸರ್.
ಹ್ಮ್ ಹ್ಮ್. ಏನ್ ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಅಂತ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಸರ್. ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಮ್ಮ ಸಮಾಜದವರು ಬಹಳ ಬಂದ್ರ ಬಹಳ ರಿಯರ್ ಸರ್, ಬಹಳ ಕಡಿಮೆ, ಯಾರು ಆಗಿಲ್ಲ, ಬಹುಶಃ ಯಾರು ಆಗಿಲ್ಲ.
ಹ್ಮ್ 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 ಹ್ಮ್.
ಈಗ ಕಾಂತರಾಜು ವರದಿ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ಅರಿವಿದೆಯಾ ಅದ್ರ ಬಗ್ಗೆ? ಹ್ಮ್ ಹ್ಮ್
ಹೌದು ಸರ್, ಹೌದು ಸರ್, ಗೊತ್ತು ಸರ್. ಇದು ಹಿಂದೆ ಸರ್ಕಾರ ಇದನ್ನ ಜನಗಣಿತ ಮಾಡಿದ್ರಲ್ಲ ಸರ್, ಅದನ್ನ ಬಿಡುಗಡೆ ಮಾಡ್ಬೇಕಂತ ಏನು ಹೇಳೈತಲ್ಲ ಸರ್, ಹೇಳ್ತಾ ಇದಾರಲ್ಲ, ಅದನ್ನ ಬಿಡೋದ್ರಿಂದ ನಮ್ಮ ಹಿಂದುಳಿದ ಜನಾಂಗಗಳಿಗೆ ಎಲ್ಲ ಒಳ್ಳೇದಾಗ್ತದೆ ಸರ್.
ಹ್ಮ್ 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 ಹ್ಮ್
ಅದರಿಂದ ಬಿಡ್ಬೇಕು ಸರ್ ಅದನ್ನ.
ಹ್ಮ್ ಹ್ಮ್ ಹ್ಮ್
ಜನಗಣತಿ ಏನ್ ಮಾಡ್ಯಾರಲ್ಲ ಸರ್, ಅದನ್ನ ಬಿಡುಗಡೆ ಮಾಡ್ಲೇಬೇಕು ಸರ್.
ಹ್ಮ್ ಅದು ಅಂದ್ರೆ ಎಲ್ಲಾ ಸಮಾಜಗಳಿಗೂ ಒಳ್ಳೇದಾಗತ್ತೆ.
ಹೌದು ಸರ್, ಎಲ್ಲಾ ಸಮಾಜಗಳು ಎಸ್ಪೆಷಲಿ ಹಿಂದುಳಿದ ವರ್ಗದವ್ರಿಗೆ ಬಹಳ ಹೆಲ್ಪ್ ಆಗ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದನ್ನ ಬಿಡುಗಡೆ ಮಾಡ್ಬೇಕು ಸರ್.
ಹ್ಮ್
ಬಲಿಷ್ಠವಾಗಿ ಇದಾರ ಅಂತ ಗೊತ್ತಾಗ್ತದೆ ಸರ್, ಯಾರು ಇದಾರೆ, ಯಾ ಜನಾಂಗಕ್ಕಿದೆ, ಯಾ ಜನಾಂಗ ಎಷ್ಟು ಜನ ಇದಾರೆ ಅಂತೇಳಿ ಅದಕ್ಕ ಇರ್ತದ ಸರ್.
ಹ್ಮ್ ಜನ ಇದ್ದಾರೆ. ಹ್ಮ್ ಹ್ಮ್.
ಹಂಗಾಗಿ ಅದನ್ನ ಕಾಂತರಾಜ್ ಇದನ್ನ ಬಿಡುಗಡೆ ಮಾಡ್ಬೇಕು ಸರ್. ನಮ್ಮ ಅಭಿಪ್ರಾಯ ಬಿಡುಗಡೆ ಮಾಡ್ಬೇಕು ಸರ್.